F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ನಗರದ ಗಾಂಧಿ ವೃತ್ತದಲ್ಲಿರುವ ಮಹಾತ್ಮ ಗಾಂಧೀಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಶಾಸಕರಾದ ಸಿಎನ್ ಬಾಲಕೃಷ್ಣ ಮಾತನಾಡಿ, ಭಾರತದ ಸ್ವಾತಂತ್ರ್ಯ ಹೋರಾಟಗಾರ, ಅಹಿಂಸಾವಾದದ ಪ್ರತಿಪಾದಕ, ಅಪ್ರತಿಮ ರಾಷ್ಟ್ರೀಯ ನಾಯಕರಾದ ಮಹಾತ್ಮ ಗಾಂಧಿಯವರು ಜನ್ಮದಿನವನ್ನು ಭಾರತದಾದ್ಯಂತ ಗಾಂಧಿ ಜಯಂತಿಯನ್ನು ಸಡಗರ ಹಾಗೂ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಅವರು ನೀಡಿದ ಅಪ್ರತಿಮ ಕೊಡುಗೆಯನ್ನು ಸ್ಮರಿಸುತ್ತಾ ಆಗಬೇಕಾಗಿದೆ. ಭಾರತದಲ್ಲಿ ಗಾಂಧಿ ಜಯಂತಿಯನ್ನು ರಾಷ್ಟ್ರೀಯ ರಜಾ ದಿನವಾಗಿ ಆಚರಿಸಲಾಗುತ್ತದೆ. ನಂತರ ಶಾಲಿನಿ ಕಾನ್ವೆಂಟ್ ಮತ್ತು ಎಸ್ವಿಎಸ್ ಶಾಲಾ ಮಕ್ಕಳಿಂದ ಗಾಂಧಿ ತತ್ವದ ಗೀತೆಗಳನ್ನು ಹಾಡಿಸಲಾಯಿತು.
ಬೆಳವಣಿಗೆ ಹೋರಾಟದ ಒಂದು ಪುಸ್ತಕಗಳನ್ನ ನಮ್ಮ ಭವಿಷ್ಯದ ವಿದ್ಯಾರ್ಥಿಗಳದನ್ನ ಪಠನೆ ಮಾಡುವಂತ ಭಾವನೆಗಳನ್ನ ರೂಢಿಸ್ಕೋಬೇಕು. ಈ ದೇಶಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ. ಉಪ್ಪಿನ ಸತ್ಯಾಗ್ರಹದ ಮೂಲಕ ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಾರೆ. ಸ್ವದೇಶಿ ವಸ್ತುಗಳನ್ನ ಸ್ವೀಕರಿಸಬೇಕು, ವಿದೇಶಿ ವಸ್ತುಗಳನ್ನ ಬ- ಬಹಿಷ್ಕರಿಸಬೇಕು. ಹಲವಾರು ಘಟನೆಗಳನ್ನ ಅವರು ಯಾವ ಯಾವ ಹಂತದಲ್ಲಿ ಮಾಡಿದ್ದಾರೆ. ಇಡೀ ದೇಶದಾದ್ಯಂತ ಇವತ್ತು ಸುತ್ತಿ ಸಂಘಟನೆ ಮಾಡಿ ಈ ದೇಶಕ್ಕೆ ಶಕ್ತಿ ಕೊಟ್ಟಂತ ಮಹಾತ್ಮರು ಮಹಾತ್ಮ ಗಾಂಧೀಜಿಯವರು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರ ಆದರ್ಶಗಳನ್ನ, ಅವರ ದೇಶಾಭಿಮಾನವನ್ನ ನಾವು ಜೀವನದಲ್ಲಿ ರೂಢಿಸ್ಕೊಂಡು ಈ ದೇಶವನ್ನ ಮುನ್ನಡೆಸಬೇಕು. ಇವತ್ತು ದೇಶ ಒಂದು ಪ್ರಗತಿಪಥವಾಗಿ ಮುನ್ನಡೆದಿದೆ ಅಂದ್ರೆ ಅವ್ರು ಹಾಕಿಕೊಟ್ಟಂತ ಒಂದು ದೊಡ್ಡ ತಳಹದಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ, ಅವ್ರು ಯಾವುದೇ ಹುದ್ದೆಯನ್ನು ಅಪೇಕ್ಷೆ ಪಡಲಿಲ್ಲ, ದೇಶಕ್ಕೆ ಒಳ್ಳೇದಾಗಬೇಕು ಅಂತ ಆಶೀರ್ವಾದವನ್ನ ಮಾಡಿದವರು ಮಹಾತ್ಮ ಗಾಂಧೀಜಿಯವರು ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ ಅವರ ಶುಭಾಶಯಗಳನ್ನ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ. ಅಂತ ಒಂದು ವ್ಯವಸ್ಥೆಗೆ ಪುರಸಭೆಯಿಂದ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ದಿವಸ ನಿಮಗೆ ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ದೀನಿ.